Friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಸ್ವತ್ತಿನ ನಂಬರ್ ಮೇಲೆ ಇ ಸಿಗೆ ಅರ್ಜಿ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಕಾವೇರಿ ಆನ್ಲೈನ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಸೊ ನಂತರ ಲಾಗಿನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ನಿಮ್ಮ ಯೂಸರ್ I D ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಲಾಗಿನ್ ಕೊಟ್ಟ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ. ಇನ್ ಕೇಸ್ ಮೊಬೈಲಿಗೆ ಬರಲಿಲ್ಲ ಅಂದರೆ ಮೇಲಿಗೆ ಬಂದಿರುತ್ತೆ. ಸೊ ಮೇಲಲ್ಲಿ ಒಂದು ಸಲ ಚೆಕ್ ಮಾಡಿಕೊಂಡು ಒ ಟಿ ಪಿನ ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಕೊಟ್ಟ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸಿನ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಅಂತ, ಅದನ್ನು ಸೆಲೆಕ್ಟ್ ಮಾಡಿ ಇ ಸಿನ ಸೆಲೆಕ್ಟ್ ಮಾಡಿಕೊಂಡು ಕೊಟ್ಟು ಆಫ್ಟರ್ ಟೂ ತೌಸಂಡ್ ಫೋರ್ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ನಿಮ್ಮ ಡಿಸ್ಟಿಕ್ಕು, ತಾಲೂಕು ಮತ್ತು ಹೋಬಳಿ ಮತ್ತು ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ಡಿಸ್ಟಿಕ್ಕು, ತಾಲೂಕು, ಹೋಬಳಿ ಮತ್ತು ವಿಲೇಜು ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಇದೆಯಲ್ಲ, ನಾನ್ ಅಗ್ರಿಕಲ್ಚರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನ್ ಅಗ್ರಿಕಲ್ಚರ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಹುಷಾರಾಗಿ ತಗೊಳ್ಳಿ. ಇಲ್ಲಿಗೆ ತುಂಬ ಆಪ್ಷನ್ ಬರುತ್ತೆ ನಿಮಗೆ. ಇಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಂದರೆ ಆರ್ ಡಿ ಪಿ ಆರ್ ಅಂತ ಬರುತ್ತೆ. ಸಾರಿ, ಆರ್ ಡಿ ಪಿ ಆರ್ ಅಂತ ಬರುತ್ತೆ. R R D P R P I D ಅಂತ. ಸೊ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಟ್ರಾನ್ಸಾಕ್ಷನ್ ಬರುತ್ತೆ. ಸೊ ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ R D P R P I D ಅಂತ ಇರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಎಂಟ್ರಿ ಮಾಡ್ಕೊಳ್ಳಿ. ನಿಮ್ಮ ಈ ಸ್ವತ್ತು ಸ್ವತ್ತಿನ ಸಂಖ್ಯೆ ಅಂತ ಇರುತ್ತಲ್ಲ, ಆ ಸ್ವತ್ತಿನ ಸಂಖ್ಯೆನ ಇಲ್ಲಿ ಎಂಟ್ರಿ ಮಾಡಿ. ಈ ಸ್ವತ್ತಲ್ಲಿರುತ್ತೆ ಆ ಸ್ವತ್ತಿನ ಸಂಖ್ಯೆ, ಅದನ್ನು ಎಂಟ್ರಿ ಮಾಡಿಕೊಂಡು ನಂತರ ಈ ಸ್ವತ್ತಲ್ಲೇ ಏನು ಬೌಂಡ್ರಿ ಇರುತ್ತೆ, ಲೈಕ್ ಪೂರ್ವ ಪಶ್ಚಿಮ ಚೆಕ್ ಬಂದಿ ಏನಿರುತ್ತೆ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ.
ಸೊ ನಾನು property one two three four ಅಂತ ಕೊಡ್ತಾಯಿದ್ದೀನಿ. ಸೊ ನಿಮ್ಮ ಇದರಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಂತರ ಇಲ್ಲಿ ಕೆಳ ಪ್ರಾಪರ್ಟಿ ಡಿಸ್ಕ್ರಿಪ್ಷನಲ್ಲಿ ಸೇಮ್ ಏನು ಈ ಸ್ವತ್ತು ನಂಬರ್ ಹಾಕಿರ್ತಾರೆ ಅದನ್ನೇ ನಂಬರ್ ಹಾಕ್ಕೊಳ್ಳಿ. ನಂತರ ಇಲ್ಲಿ ಈ ಸ್ವತ್ತು ಮಾಡಿದರೆ ಆಲ್ಮೋ ಆಲ್ಮೋಸ್ಟ್ ಎಲ್ಲನೂ ಸ್ಕ್ವೇರ್ ಮೀಟ್ರಲ್ಲೇ ಇರುತ್ತೆ, ಫೀಟಲ್ಲಿ ಬರಲ್ಲ. ಅದು ಹಳಬ ಅಂದರೆ ಮೀನ್ಸ್ ಈ ಸ್ವತ್ತು ಹಾಕಿನ ಮುಂಚೆ ಇರುತ್ತಲ್ಲ ಆವಾಗ ಫೀಟ್ ಲೆಕ್ಕದಲ್ಲಿ ಇರ್ತದೆ ಅದು. ಈಗ ಬರೋವೆಲ್ಲ ಮೀಟ್ರ್ ಲೆಕ್ಕದಲ್ಲೇ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ಸ್ವತ್ತಲ್ಲೇ ಇರುತ್ತೇನೆ ಇರುತ್ತೆ ಡೀಟೇಲ್ಸೂ. ಈಸ್ಟು ವೆಸ್ಟು ಎಷ್ಟಿರುತ್ತೆ ಮತ್ತು ನಾರ್ತ್ ಸೌತ್ ಎಷ್ಟಿರುತ್ತೆ, ಅಂದರೆ ಪೂರ್ವ ಪಶ್ಚಿಮಕ್ಕೆ ಎಷ್ಟಿರುತ್ತೆ, ಉತ್ತರ ದಕ್ಷಿಣಕ್ಕೆ ಎಷ್ಟು ಮೀಟ್ರ್ ಇರುತ್ತೆ ಅಂತ ಅಲ್ಲಿ ಹೇಳಿ ಅದರಲ್ಲೇ ಇರುತ್ತೆ. ಈ ಸ್ವತ್ತನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ನಂತರ ನೀವು ಇದು ಎರಡನ್ನೂ ಇಂಟು ಮಾಡಿದ್ರೆ ನಿಮಗೆ ಟೋಟ್ಲು ಪ್ರಾಪರ್ಟಿ ಮೆಜರ್ಮೆಂಟ್ ಬರುತ್ತೆ. ನಿಮಗೆ ಪ್ರಾಪರ್ಟಿ ಮೆಜರ್ಮೆಂಟ್ ಐತೆ ಅಂತ ಇದೆಯಲ್ಲ, ಅದನ್ನು ನೀವು ಇವೆರಡನ್ನೂ ಇಂಟು ಮಾಡಿಕೊಂಡು thirty one point zero eight ninety six into two point one three three six ಅಂತ ಇದೆಯಲ್ಲ, ಅದನ್ನು ಇಂಟು ಮಾಡಿಕೊಂಡ್ರೆ ನಿಮಗೆ ಪ್ರಾಪರ್ಟಿ ಮೆಜರ್ಮೆಂಟ್ ಟೋಟ್ಲ್ ಏನಿದೆ ಅದು ಬಂದು ಕೂತ್ಕೊಳ್ಳುತ್ತೆ, ಸಾರಿ ಬರುತ್ತೆ. ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡ್ಕೋಬೋದು. ಇಲ್ಲ ಅಂತ ಅಂದ್ರೂ ನೀವೇನು ಕ್ಯಾಲ್ಕುಲೇಷನ್ ಮಾಡಿ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಅದನ್ನು ಈ ಸ್ವತ್ತಲ್ಲೇ ಇರುತ್ತೆ ಟೋಟಲ್ಲು ಮತ್ತು is to west north south ಏನು ಅಂತ. ಸೊ ಅದನ್ನು ನೋಡಿಕೊಂಡು ನೀವು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನಾನು ನಿಮ್ಗೆ ಸೋಲು ತೋರ್ಸೋಕ್ಕೆ ಫರ್ವ ಸಲುವಾಗಿ ನಾನು ನಿಮಗೆ ಕ್ಯಾಲ್ಕುಲೇಷನ್ ತೋರಿಸ್ತಿದ್ದೀನಿ ಅಷ್ಟೇ. ನಂತರ ನಿಮಗೆ ಯಾವ ಡೇಟಿಂದ ಇ ಸಿ ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಟೂ ಡೇಟ್ ಇವತ್ತಿನ ತನಕನೇ ಕೊಡಿ, ಮ್ಯಾಕ್ಸಿಮಮ್ ಇವತ್ತಿನ ತನಕನೇ ಇರುತ್ತೆ. ಸೊ ಡೇಟ್ ಎಂಟ್ರಿ ಮಾಡಿದ ನಂತರ ಸರ್ಚ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಒಂದು ವರ್ಷಕ್ಕೆ ತಗೋತಿದ್ದೀನಿ, ನೀವು ಎರಡು ಸಾವಿರದ ನಾಲ್ಕರಿಂದನೇ ಸಿಗುತ್ತೆ, ಎರಡು ಸಾವಿರದ ನಾಲ್ಕರಿಂದ ತೊಗೋಬೋದು. ಸೊ ಹಿಂಗೆ ಸರ್ಚ್ ಮಾಡಿದ ನಂತರ ನಿಮಗೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ ನಿಮಗೆ ಊರು, ಚೆಕ್ ಬಂದು ಮತ್ತು ನಿಮ್ಮ R D P R P I D, ನಿಮ್ಮ ಈ ಸ್ವತ್ತು ನಂಬರ್ ಏನು ಎಂಟ್ರಿ ಮಾಡಿ ಅಂತ ಹೇಳಿದೆ, ಆ ನಂಬರ್ ಎಂಟ್ರಿ ಮಾಡಿದ ನಂತರ ನಿಮ್ಗೆ ಈ ರೀತಿ ಬರುತ್ತೆ ನೋಡಿ. ಕ್ರಮಾಂಕ, ಆಸ್ತಿ ವಿವರ, ಬರೆದು ಕೊಟ್ಟವರು, ಬರೆಸ್ಕೊಂಡವರು, ಉಲ್ಲೇಖ, ದಸ್ತಾನು ದಸ್ತಾಲೇಖನ ಉಲ್ಲೇಖ, ಅವೆಲ್ಲ ಮೀನ್ಸ್ ಎಂಟ್ರಿ ಬೇಕು ಅಂತಂದರೆ ನಿಮ್ಗೆ ಈ ರೀತಿ ಆರ್ ಡಿ ಪಿ ಆರ್ ಅದನ್ನು ಕೊಟ್ಟು ಕೊಟ್ಟರೆ ಮಾತ್ರ ಎಂಟ್ರಿ ಬರುತ್ತೆ. ಇದನ್ನೆಲ್ಲ ಕೊಟ್ಟು ಎರಡು ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಸರ್ಚ್ನ ಕೊಡಿ, ಸಾರಿ ಕಂಟಿನ್ಯೂನ ಕೊಡಿ. ಕೊಟ್ಟ ನಂತರ ನಿಮ್ಗೆ ಈ ರೀತಿ ಡೀಟೇಲ್ಸ್ ಓಪನ್ ಆಗುತ್ತೆ. ನೀಟಾಗಿ ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ನೋಡಿಕೊಂಡು ಈಗ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ಸೊ ಪೇ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿ ಕಂಟಿನ್ಯೂ ಕೊಟ್ಟು ನಂತರ ನೆಟ್ ಬ್ಯಾಂಕಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಮೂರನೇ ನಾಲ್ಕನೇ option I C I C bank E pay ಅಂತಿದೆಯಲ್ಲ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಸ್ಮೂತ್ಲಿ ಪೇಮೆಂಟ್ ಆಗುತ್ತೆ. ಇನ್ ಕೇಸ್ ಪೇಮೆಂಟ್ ಆದಮೇಲೆ ಎರರ್ ಬಂದರೂ ನಿಮಗೆ ಪೇಮೆಂಟ್ ಡಿಡಕ್ಟ್ ಆಗಿದ್ರೂ ಅಲ್ಲಿ ನಿಮಗೆ ಈ ರೀತಿ ತೋರಿಸ್ತೀನಿ ನೋಡಿ. ಇವಾಗ ಇನ್ ಕೇಸ್ ಫೇಲ್ ಆದರೆ ಯಾವ ರೀತಿ ಬರುತ್ತೆ ಅಂತ.
ನಂತರ ಇಲ್ಲಿ U P I, net banking, card ಯಾವುದ್ರಲ್ಲಿ ಬೇಕಾದರೂ ಪೇಮೆಂಟ್ ಮಾಡ್ಬೋದು. ನಾನು ಯು ಪಿ ಐನೇ ಸೆಲೆಕ್ಟ್ ಮಾಡ್ಕೊತೀನಿ. ಸರ್ವರ್ ಇಶ್ಯೂ ಇದೆ, ಒಂದು ನಿಮಿಷ. ಹ್ಞೂ ನಂತರ ಯು ಪಿ ಐನೇ ಸೆಲೆಕ್ಟ್ ಮಾಡಿಕೊಂಡು ಕ್ಯೂ ಆರ್ ಕೋಡ್ನ ಕ್ಯೂ ಆರ್ ಕೋಡ್ ಥ್ರೂ ನಾನು ಪೇಮೆಂಟ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದಿರುವಂಥ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಪೇಮೆಂಟ್ನ ಮಾಡಿ. ಸೊ ಪೇಮೆಂಟ್ ಮಾಡಿದ ನಂತರ ಆ್ಯಕ್ಚುಲಿ ಕೆಲವು ಟೈಮ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಕೆಲವು ಟೈಮ್ ಫೇಲ್ಯೂರ್ ಅಂತಲೇ ಬರುತ್ತೆ. ಫೇಲ್ಯೂರ್ ಅಂತ ಬಂದಾಗ ಏನು ಮಾಡಬೇಕು ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ನೀವು ನಿಮ್ಮದು ಪೇಮೆಂಟ್ ಸಕ್ಸಸ್ ಆಗಿ ಅಮೌಂಟ್ ಕಟ್ಟಾಗಿದೆ. ಕ್ಷಮಿಸಿ, ಸಾರಿ, ಕ್ಷಮಿಸಿ, ವಹಿವಾಟು ಸ್ಥಿತಿಯನ್ನು ಸ್ವೀಕರಿಸ ಸ್ವೀಕರಿಸುವಾಗ ತೊಡಕಾಗಿದೆ, ದಯವಿಟ್ಟು ವಹಿವಾಟಿನ ಸ್ಥಿತಿಯನ್ನು ತಿಳಿಯಲು ಮರುಪರಿಸಿ ಮರುಪಲಿಸಿ ಪರಿಶೀಲಿಸಿ ಅಂತ ಬರುತ್ತೆ. ಸೊ ಅವಾಗ ನೀವೇನು ಮಾಡಬೇಕು ಅಂತ ಅಂದರೆ ಎರಡು ಸಲ ಬ್ಯಾಕ್ ಬನ್ನಿ. ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ, ಅದನ್ನು ಒಂದು ಎರಡು ಸಲ ಅಥವಾ ಮೂರು ಸಲ ಬ್ಯಾಕ್ ಬಂದರೆ, ಬಟ್ ಈಗ ಪೇಮೆಂಟ್ ಕಟ್ಟಾಗಿದೆ ನಿಮ್ಮದು, ಬಟ್ ನೀವು ಅನ್ಕೋತೀರಾ ಪೇಮೆಂಟ್ ಕಟ್ಟಾಗಿದೆ ಸಕ್ಸಸ್ ಆಗಿಲ್ಲ ಅಂತ. ಸೊ ಅದು ಕೆಲವು ಟೈಮ್ ರೀಫಂಡ್ ಬರುತ್ತೆ, ಕೆಲವು ಟೈಮ್ ಬರಲ್ಲ. ಸೊ ಅದರಿಂದ ನೀವೇನು ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ ಪೇಮೆಂಟ್ ತಗೊಂಡಿದೆಯಾ ಇಲ್ವಾ ಅಂತ. ಸೊ ಮತ್ತು ಇಲ್ಲಿ ಸರ್ಚ್ ಬಾರ್ ಹತ್ರ ಅಲ್ಲಿ ಬ್ಯಾಕ್ ನಾನು ಮೌಸಲ್ಲಿ ತೊಗೊಂಡೋಗ್ತೀನಿ ನೋಡಿ. ಈ ರೀತಿ ತೋರಿಸಿದಾಗ ಅಲ್ಲಿ ಎರಡು ಅಥವಾ ಮೂರು ಸಲ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಮೇನ್ ಪೇಜಿಗೆ ಬರುತ್ತೆ. ಬಂದ ನಂತರ ನೀವು ಹೋಮ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೋಮ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನಂತರ ಮೇಕ್ ಪೇಮೆಂಟ್ ಅಂತ ಏನು ಟ್ರಾನ್ಸಾಕ್ಷನ್ ಮಾಡಿರ್ತಾರೆ ಅದು ಮೇಲೆ ಬಂದು ಕೂತಿರುತ್ತೆ, ಅದು ಮೇಕ್ ಪೇಮೆಂಟ್ ಕೊಡಿ. ಮತ್ತೆ ಕೊಟ್ಟ ನಂತರ ಮತ್ತೆ ಮೇಕ್ ಪೇಮೆಂಟ್ ಕೊಡಿ. ಕಂಟಿನ್ಯೂ ಕೊಟ್ಟರೆ ಸೊ ನಿಮಗಿಲ್ಲಿ ಸಮಥಿಂಗ್ ವೆಂಟ್ ರಾಂಗ್ ಅಂತ ಬರುತ್ತೆ ನೋಡಿ, ಪ್ಲೀಸ್ ಟ್ರೈ ಅಗೇನ್ ಅಂತ. ಸೊ ಅವಾಗ ನಿಮ್ಗೆ ಅಲ್ಲಿ ಸಕ್ಸಸ್ ಆಗಿರುತ್ತೆ. ಸಕ್ಸಸ್ ಆಗಿದ್ದರೆ ಇ ಸೈನ್ ಅಂತ ಬಂದಿರುತ್ತೆ. ಸೊ ನೀವು ಆ ಇ ಸೈನ್ನ ಕ್ಲಿಕ್ ಮಾಡಿಕೊಂಡು ನೀವು ಇ ಸೈನ್ನ ಮಾಡ್ಕೋಬೋದು. ಸೊ ನಿಮಗೆ ಪೇಮೆಂಟ್ ಆಪ್ಷನ್ನು, ಸೊ ಈಗ ಪೇಮೆಂಟ್ ಮಾಡಿದಂಥ ಪೇಮೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ. ಸೊ ನಾವು ಆ ರೀತಿ ಇನ್ ಕೇಸ್ ಪೇಮೆಂಟು ಕಟ್ಟಾಗಿ ಫೇಲ್ಯೂರ್ ಆದ್ರೂ ನೀವು ಆ ಥರ ಬ್ಯಾಕ್ ಬಂದು ಅದನ್ನು ಮತ್ತೆ ಮೇಕ್ ಪೇಮೆಂಟ್ ಕೊಟ್ಟರೆ ಅದು ವೆರಿಫೈ ಆಗಿ ಪೇಮೆಂಟ್ ತೊಗೊಂಡಿರುತ್ತೆ. ಇನ್ ಕೇಸ್ ಎನಿ ಮತ್ತೆ ಏನಾದರೂ ತಗೊಳ್ಳಿಲ್ಲ ಪೇಮೆಂಟು ಅಂತಂದರೆ ಅದು ಡಿಡಕ್ಟ್ ಆಗಿರುತ್ತೆ. ನೀವು ಖಜಾನೆಗೆ ಕಂಪ್ಲೇಂಟ್ ಮಾಡಿಕೊಂಡು ಅದನ್ನು ಇದು ಮಾಡ್ಕೋಬೇಕಾಗತ್ತೆ, ರೀಫಂಡ್ ಮಾಡ್ಕೋಬೇಕಾಗತ್ತೆ.
ಸೊ ಅದನ್ನು ಒಂದು ಸಲ ಪೇಮೆಂಟ್ ಮಾಡಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ. ನಂತರ ಇಲ್ಲಿ ಇ ಕೆ ವೈ ಸಿಯನ್ನು ಕೊಟ್ಟು ನಿಮ್ಮ ಆಧಾರ್ ನಂಬರ್ E C E K Y ಸಿಗೆ ಬಂದು ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಒ ಟಿ ಪಿ ತಗೊಂಡು ಇ ಕೆ ವೈ ಸಿ ಮಾಡಿಸ್ ಮಾಡ್ಕೊಳ್ಳಿ. ಒ ಟಿ ಪಿ ಎಂಟ್ರಿ ಮಾಡಿದ ನಂತರ ಸಬ್ಮಿಟ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅದೇ ಪೇಜ್ ಈ ಥರ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮಗೊಂದು ಅಲ್ಲಿ ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ. ಈ ಅಕ್ನಾಲಜ್ಮೆಂಟ್ನ ಪ್ರಿಂಟ್ ತೊಗೊಳ್ಳಿ. ಪ್ರಿಂಟ್ ತೊಗೊಂಡ ನಂತರ ಕೆಳಗಡೆ ಸಬ್ಮಿಟ್ ಅನ್ನೋ ಆಪ್ಷನ್ ಇರುತ್ತೆ, ಆ ಸಬ್ಮಿಟ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲೊಂದು ಸಕಾಲ ನಂಬರ್ ಜನ್ರೇಟ್ ಆಗುತ್ತೆ. ಸೊ ಅದು ನಿಮಗೆ ಟ್ರ್ಯಾಕಿಂಗ್ I D ಆಗಿರುತ್ತೆ. ಸೊ ನಿಮ್ಗೆ ಇಲ್ಲಿ ಬಂದು ಕೂತಿದೆ ನೋಡಿ ಅಪ್ಲಿಕೇಶನ್ ನಂಬರ್ ಅಂತ. ಸೊ ಅದು ಆ ಅಪ್ಲಿಕೇಶನ್ ನಂಬರ್ ಆಗಿರುತ್ತೆ, ನಿಮ್ಮದು ಇ ಸಿ ನಂಬರ್ ಆಗಿರುತ್ತೆ. ಸೊ ಇದು ವರ್ಕಿಂಗ್ ತ್ರೀ ಡೇಸಲ್ಲಿ ನಿಮ್ಗೆ ಅಪ್ರೂವಲ್ ಆಗುತ್ತೆ. ಸೊ ಇದು ಈ ಸ್ವತ್ತಿನ ಮೇಲೆ ಈ ಇ ಸಿಗೆ ಅರ್ಜಿ ಹಾಕುವ ಪ್ರೋಸೆಸ್ಸು ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ಎನಿ ಡೌಟ್ಸ್ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.